ಪೇರೆಂಟ್ಸ್ ಮಕ್ಕಳನ್ನ ಚೇಂಜ್ ಮಾಡೋದಕ್ಕೆ, ಅಂದರೆ ಸರಿ ದಾರಿಗೆ ಬರ್ತಾ ಇಲ್ಲ, ತಪ್ಪು ದಾರಿ ಹಿಡಿತಿದ್ದಾರೆ ಅಂತ ಅವ್ರನ್ನ ಚೇಂಜ್ ಮಾಡಬೇಕು ಅಂದಾಗ ನೀವು ಹೇಳಿದರೆ ನಾವು ಮೊದಲು ಚೇಂಜ್ ಆಗಬೇಕು ಅಂತ. ಬಟ್ ಎಷ್ಟೋ ಪೇರೆಂಟ್ಸ್ ಅದನ್ನು ತಲೆಗೆ ತಗೊಳ್ಳೋಕ್ಕೂ ಮುಂಚೆ ಹೇಗಾದರೂ ಮಾಡಿ ಚೇಂಜ್ ಮಾಡಬೇಕು ಅಂತ ಹೊಡೆಯೋದಕ್ಕೆ ಶುರು ಮಾಡ್ತಾರೆ ಮಕ್ಕಳನ್ನ. ಸೊ ಈ ಥರ ಹೊಡೆದು ಬಡ್ದು ದಾರಿಗೆ ತರೋ ಪ್ರಯತ್ನ ಮಾಡೋದ್ರಿಂದ ಒಂದಷ್ಟು ಸಕ್ಸಸ್ ಕೂಡ ಆಗಿರ್ಬೋದು, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ದಂಡಂ ದಶಗುಣಂ ಅನ್ನೋ ವಿಷಯ ಮಕ್ಕಳನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಹೇಗೆ ಅಂತ?
ಸಿ, ಪನಿಷ್ಮೆಂಟ್ ಇದೆಲ್ಲ ಅದು ಡಿಬೇಟೇಬಲ್ ಟಾಪಿಕ್. ಪನಿಷ್ಮೆಂಟ್ ಹೊಡಿಬೇಕಾ ಹೊಡಿಬಾರ್ದಾ ಅಂತ ಸುಮಾರು ಡಿಬೇಟ್ಸ್ ನಡೆದಿದ್ದಾವೆ. ಕೆಲವೊಂದು ಗ್ರೂಪ್ ಹೊಡಿಬೇಕು, ಯಾಕಂದರೆ ನಾವು ಹೊಡೆತ ತಿಂದಿದ್ದೀವಿ, ಇವತ್ತು ನಾವು ಈ ಪೊಸಿಷನಲ್ಲಿದ್ದೀವಿ, ಇಲ್ಲಾಂದರೆ ಮಕ್ಳಿಗೆ ಗೊತ್ತಾಗಲ್ಲ ತಪ್ಪು ಸರಿ. ಇನ್ನೊಂದು ಗ್ರೂಪು ಏ ಇಲ್ಲ ಇಲ್ಲ ಹೊಡಿಬಾರ್ದು, ಅದರಲ್ಲಿ ಇನ್ನೂ ಆಪೋಸಿಟ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಸೊ ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ, ಸ್ಟಡೀಸ್ ಏನು ಹೇಳ್ತಾರೆ ಅಂದರೆ, ಕಾರ್ಪೊರಲ್ ಪನಿಷ್ಮೆಂಟ್, ಫಿಸಿಕಲ್ ಪನಿಷ್ಮೆಂಟ್, ಹೊಡೆಯೋದು ಬಡಿಯೋದ್ರಿಂದ 90% ನಿಮಗೆ ನೆಗೆಟಿವ್ ರಿಸಲ್ಟ್ಸೇ ಸಿಗೋದು.
ಹ್ಮ್ ಹ್ಮ್
ಯಾಕಂದರೆ ಇದರಲ್ಲಿ ಮೆಸೇಜ್ ಪಾಸ್ ಆಗತ್ತೆ ರೀ. ನೀವು ಹೊಡಿತಿದ್ದೀರಾ ಬಡಿತಿದ್ದೀರಾ, ಅವನಿಗೆ ಒಂದು ಮೆಸೇಜ್ ಸಿಗುತ್ತೆ, ಏನು ಗೊತ್ತಾ? ತಪ್ಪು ಮಾಡಿದ್ರೆ
ಒದೆ ಬೀಳುತ್ತೆ,
ಒದೆ ಬೀಳಬೇಕು, ಅದೇ ರೂಲು.
ಓಕೆ ಓಕೆ
ತಪ್ಪು ಮಾಡಿದ್ರೆ ಒದೆ ಬೀಳಬೇಕು, ಇದೇ ಪ್ರಪಂಚದ ರೂಲು ಅಂತ ಅನ್ಸುತ್ತೆ. ಎರಡನೇದು, ಅವನು ಹೊಡೆತ ತಿಂದ ಮೇಲೆ ಅವನಿಗೆ ನಾನು ಅದು ಮಾಡಿದೆ ಅಂತ ಹೊಡೆದ್ರು ಅಂತ he'll never feel,
ಹ್ಮ್
he'll never feel. ನೀವು ಯಾರಿಗಾರು ಪೊಲೀಸವರು ಈಗ ಪೆನಾಲ್ಟಿ, ಸಿಗ್ನಲ್ ಜಂಪ್ಗೆ ಪೆನಾಲ್ಟಿ ಹಾಕಿ ಅನ್ಕೊಳ್ಳಿ, 500 1000 ರೂಪಾಯಿ ಹಾಕೊಂಡು ಅನ್ಕೊಳ್ಳಿ, ಎಷ್ಟು ಜನ I deserve it, ನಾನು ಜಂಪ್ ಮಾಡಿದ್ದೆ, ನೀವು ಹಾಕಿದ್ದಾರೆ ಅಂತ ಎಷ್ಟು ಜನ ಹೇಳ್ತಾರೆ?
ಅಲ್ವಾ? ಹೌದು, ಬೈಕೊಂಡು ಹೋಗೋರೇ ಜಾಸ್ತಿ. ಹ್ಮ್
ಹೌದು, ಅದೆಲ್ಲ ದುಡ್ಡೆಲ್ಲ ಹೋಯ್ತು. ಸೊ ಆ ಪನಿಷ್ಮೆಂಟ್, ನಾನು ಪೆನಾಲ್ಟಿ ರಾಂಗ್ ಅಂತ ಹೇಳ್ತಿಲ್ಲ, ಬಟ್ ನಾನು ಹೇಳ್ತಿರ್ತಾರೆ ರೆಸ್ಪಾನ್ಸ್ ಆಗಿದೆ ಬ್ರೈನ್ದು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಪನಿಷ್ಮೆಂಟ್ ಎಷ್ಟು ಮಟ್ಟಿಗೆ ಕೊಡ್ತೀರೋ ಅಷ್ಟು ನೆಗೆಟಿವ್ ಇಂಪ್ಲಿಕೇಶನ್ಸ್ ಆಗುತ್ತೆ. ಬಟ್ I not saying ನೀವು ತಪ್ಪು ಮಾಡಿದ ಮೇಲೆ ಅವನಿಗೆ ಹ್ಯಾಂಡಲ್ ಮಾಡಬಾರ್ದು, ಅವನಿಗೆ ಕೌಂಟರ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡು ಅಂತ ಹೇಳ್ತಿಲ್ಲ.
ಹ್ಮ್
ಬಟ್ ಫಿಸಿಕಲ್ ಪನಿಷ್ಮೆಂಟ್ ಬಗ್ಗೆ ಹೇಳ್ತಾ ನಾನು.
ಹ್ಮ್ ಹ್ಮ್
There are lot of other punishments ಇದೆ. ನೆಗೆಟಿವ್ ರಿಇನ್ಫೋರ್ಸ್ಮೆಂಟ್ ಅಂತ ಹೇಳ್ತೀವಿ. ಈಗ ಮಗು ಮಿಸ್ಬಿಹೇವ್ ಮಾಡಿದ್ರೆ, ಏನೋ ಯಾರಿಗೋ ಹೊಡೆದ್ರೆ, ಬೈದರೆ, ಏನೋ ಮಾಡಿದ್ರು, ಬೇಕಂತಾನೆ ಮಾಡಿದಾಗ there are ways to restrain ಮಾಡ್ಬೋದು, ನೀವು ಕಂಟೈನ್ ಮಾಡ್ಬೋದು. ಈಗ for example 2-3 year old child, toddler, ತುಂಬ ಹಠ ಮಾಡ್ತಾರೆ ಟಾಡ್ಲರ್ಸಲ್ಲಿ, ಏನೋ ಮಾಡೋದು ಬೇಕಂತಾನೆ ಏನು ತೊಗೊಂಡು ಇನ್ನೊಂದು ಮಗು ಎಷ್ಟು ಹೊಡೆದ್ರು, ಹೊಡಿತು. ಆಗ ನೀವು ಹೋಗಿ ಆ ಮಗು ಹೊಡೆದ್ರೆ you are giving the message that ಹೊಡಿಯೋದು ಬಡಿಯೋದೇ is normal.
ಹ್ಮ್
So ಅದ್ರ ಬದಲು ನೀವು ಎತ್ಕೊಂಡು ಮಗುನ ಹೋಗಿ ಒಂದು ಕಡೆ ಯಾವ್ದು ರೂಮಲ್ಲಿ ಪಕ್ಕದ ರೂಮಲ್ಲಿ ಕೂಡಿಸ್ಬಿಟ್ಟು ಕಮ್ ಬ್ಯಾಕ್, ಅಳ್ಳಿ, ಹಠ ಮಾಡಲಿ, ಸಿಟ್ಟು ಮಾಡಲಿ, but we are sending a message that ನೀವು ಮಾಡಿರೋ ಆ್ಯಕ್ಷನ್ ತಪ್ಪು, ಆ ಆ್ಯಕ್ಷನ್ ಅಕ್ಸೆಪ್ಟ್ ಮಾಡಲ್ಲ. ಅದನ್ನು ನೀವು ರೇಸ್ ಮಾಡಿ, ವಾಯ್ಸ್ ಮಾಡಿ ಹೇಳಿ, ಫರ್ಮ್ ಆಗಿ ಹೇಳಿ, ಬಟ್ ನಿಮ್ಮ ವರ್ಡ್ಸ್ ಮೇಲೆ ನೀವು ಫರ್ಮ್ ಆಗಿಡಿ.
ಹ್ಮ್.
ನಾವು ಹೇಳ್ತೀವಿ, within fraction second melt ಆಗಿಬಿಡ್ತೀವಿ. ಅವ್ನು ಹತ್ತ ತಕ್ಷಣ ಎತ್ಕೊಂಡು "ಆ, it's okay, ಬಿಡು ಬಿಡು ಬಿಡು" ಅಂತ ಮಾಡ್ತೀವಿ. ಆಮೇಲೆ ಇನ್ನೊಂದು ಮಾಡ್ತಾರೆ ಜನರು, ನಾನು ಸುಮಾರು ನೋಡಿದ್ದೀನಿ, ನಮ್ಮ ಕ್ಲಿನಿಕಲ್ಲೂ ನೋಡಿದ್ದೀನಿ. ಬರ್ತಾರೆ ಪೇರೆಂಟ್ಸು, ವ್ಯಾಕ್ಸಿನೇಷನ್ ಆದಮೇಲೆ ಮಗು ಸ್ವಲ್ಪ ಅಳತ್ತಲ್ಲ, ಎತ್ಕೊಳ್ತಾರೆ 1.5-2 years ಮಗು. "Oh, don't cry, don't cry, don't cry. ಹೊಡಿಯೋಣ ಡಾಕ್ಟ್ರಿಗೆ, ಹೊಡಿಯೋಣ. ಡಾಕ್ಟ್ರಿಗೆ ಹೊಡಿಯೋಣ, ಚೆನ್ನಾಗಿ ಬಾರ್ಸೋಣ ಡಾಕ್ಟ್ರಿಗೆ, ಡಾಕ್ಟ್ರಿಗೆ ಬಾರ್ಸೋಣ. ಮತ್ತೆ ಯಾರು ಇವ್ರಿಗೆ ಬಾರ್ಸೋಣ, ಇವರಿಗೂ ಚೆನ್ನಾಗಿ ಬಾರ್ಸ್ ಬಾರ್ಸ್ ಬಾರ್ಸ್." ಏನದು ಬಾರ್ಸೋಣ ಬಾರ್ಸೋಣ ಹೊಡಿಯೋಣ? ನಾವು ಮಾಡ್ತೀವಿ ತಾನೆ?
ಅವ್ರಿಗೆ ಆಗ್ಲಿಂದಾನೇ ಹೇಳ್ಕೊಡೋದಕ್ಕೆ ಶುರು ಮಾಡ್ಬಿಡ್ತೀವಿ ನಾವು ಅದನ್ನ.
ಮಗು ನಡೀತಾ ಇರುತ್ತೆ, ಎಡಕ್ ಬಿದ್ದೋಗುತ್ತೆ ಟೇಬಲ್ಗೆ. ಟೇಬಲ್ಗೆ ಹೊಡಿ, ಬಡಿ ಟೇಬಲ್ಗೆ. ಮಗು ಓಡ್ತಿರತ್ತೆ, ಯಾವುದೋ ಪಾತ್ರೆ, ಹೊಡಿ ಪಾತ್ರೆಗೆ. ದೊಡ್ಡ ಈ ಪಾತ್ರೆನ ನಾವು ಏನು ಮಾಡ್ತಾ ಇದೀವಿ ರೀ? ಮಗುಗೆ ಏನನ್ಸತ್ತೆ? The problem is in this world. ನಾನು ಪರ್ಫೆಕ್ಟ್, ನಾನು ನಡೀತಾ ಇರ್ತೀನಿ, ಈ ಅರ್ತೆ ನನಗೆ ಬೀಳ್ಸೋದು, ಈ ಭೂಮಿನೇ ಬೀಳ್ಸೋದು ನನಗೆ, ಹೊಡಿ ಭೂಮಿಗೆ ಹೊಡಿ. ಈ ಮೆಂಟಾಲಿಟಿ ಯಾವಾಗ ಅವ್ರಿಗೆ ಯಾವಾಗ ಕಲಿಸ್ಬೇಕು ನಾವು? ಓಕೆ, ನಿಧಾನ ನೋಡ್ಕೊಂಡು ನೋಡಿ, ಅಲ್ಲಿ ಟೇಬಲ್ ಇದೆ, ಕಾರ್ನರ್ ಇತ್ತು ನೋಡಿ, ಇದು ನೀನು ತಪ್ಪು ಮಾಡಿರೋದು. No, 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 it's you should say sorry. ಅವ್ನು ತಪ್ಪಿದ್ದಾಗ ಅವ್ನು ಹೇಳ್ತಾರೆ. ಯಾರು ಕಲಿಸ್ಬೇಕ್ರಿ? ನಾವು. ನಾವು ಅದು ಹೇಳಲ್ಲ, ಯಾಕಂದರೆ ನಮ್ಮದು ಮುದ್ದು ಪುಟಾಣಿ, ಆ 150 ವರ್ಷ ಆದಮೇಲೆ ಹುಟ್ಟಿದಾನೆ. ಸೊ ಈ ಮೈಂಡ್ ಸೆಟ್ ಚೇಂಜ್ ಮಾಡ್ಬೇಕು ನಾವು. ಹೊಡೆಯೋದು ಬಡಿಯೋದು culture, it is wrong, destructive. ನಾಳೆ ದಿನ ನಿಮ್ಮ ಮಗ 10 ವರ್ಷ ಆದಾಗ ನಿಮಗೆ ಸಿಂಗ್ಯುಲರ್ ಮಾತಾಡ್ತಾನೆ, "ಹೋಗಲಿ, ನೀನು ಅಪ್ಪ ಆದ್ರೇನೋ" ಅಂತ. ಆವಾಗ ನೀವು ಕುತ್ಕೊಂಡು ಅಳ್ತೀರಾ, ಏನಿದು ಹಿಂಗೆ ಹೇಳ್ಬಿಟ್ಟ. ಬಟ್ ಆ 10 ವರ್ಷ ಏನಾಗಿದೆ ನೀವು ನೋಡಿರಲಿಲ್ಲ. Very very rare exceptional case ಇರ್ಬೋದು.
ಹೌದು.
You been a great parent, ಎಲ್ಲ ನೀವು ಮಾಡ್ಕೊಂಡು ಬಂದಿದ್ದೀರಾ. ಅವಾಗ ನಾನು ಏನೋ ರಿಬೆಲ್ ಆದ, ಯಾವ ಇನ್ಫ್ಲುಯೆನ್ಸ್ ಬಂತು ಅಂದಮೇಲೆ ಗೊತ್ತಿಲ್ಲ, but I'm talking about majority of the ಕೇಸಸಲ್ಲಿ ನೀವು ನಿಮ್ಮದು ಪೇರೆಂಟಿಂಗ್ ಶೈಲಿ ಅರ್ಥ. ಅದಕ್ಕೆ ಹೇಳೋದು ನಾನು ಏನೊಂದು ಹೇಳೋದು ಗೊತ್ತಾ? There are two things. ಈಗ ಮಗು ಏನೋ ಗಲಾಟೆ ಮಾಡ್ತು, ಏನೋ ಶಬ್ದ ಮಾಡ್ತು, ಏನೋ ಹಠ ಮಾಡ್ತು, ಏನೋ ಮುರಿತು, ಏನೋ ಚೆಲ್ತು, ನೀರೋ ಜ್ಯೂಸೋ. There are two ways. You either react. Reaction ಅಂದ್ರೇನು? ನೀನು ಎಷ್ಟು ಸಲ ಹಿಡಿದೀನಿ ಮಾಡಿ ಮಾಡಿ, ಸರ್ಕಸ್ ಮುಗ್ದೈತೆಲ್ಲ, ಎಲ್ಲ ಭರತನಾಟ್ಯ ಮಾಡಿಬಿಟ್ರಿ. ಅವ್ನು ಅನ್ಕೊಂಡು ಮನೆ ಪೂರ್ತಿ, ನಿಮ್ಮ ಹಸ್ಬೆಂಡ್ ಥೂ, ಬೆಳಗ್ಗೆ ಎದ್ರೆ ಇವ್ರದಿದ ಅವನದಿದೆ, reaction scene, KR Market create ಆಯಿತು. ಆಪ್ಷನ್ ನಂಬರ್ 2, ಓಕೆ, ಹಠ ಮಾಡ್ತು, ಏನೋ ಮಾಡ್ತು, ಹಾಲು ಚೆಲ್ಬಿಡ್ತು, ಓಕೆ, ಟೇಬಲ್ ಮೇಲೆ. ಉಪ್ಸ್, Calm down. ಆ 10 ಸೆಕೆಂಡ್ಸ್ ನೀವು ಇಲ್ಲಿ ಪಾಸ್ ಮಾಡಬೇಕು. It is called as response. There is difference between reaction and response. Response need some training for your brain. ಯಾಕಂದರೆ ಹ್ಯೂಮನ್ ಟೆಂಡೆನ್ಸಿ ರಿಯಾಕ್ಷನೇ ಕೊಡೋದು ಯಾವಾಗಲೂ. ಯಾರೋ ಕಪಾಳೆ ಕೊಡಿದ್ರೆ ಮಹಾತ್ಮ ಗಾಂಧಿ ಏನು ಹೇಳಿದ್ರು?
ಇನ್ನೊಂದು ಕಪಾಲ ತೋರಿಸ್ಬೇಕು ಅಂದರು, ಬಟ್ ಈಗ
ಹೊಡೆಯೋಕ್ಕಿಂತ ಮುಂಚೆ ಹೊಡೆದ್ಬಿಡ್ತಾರೆ. ನೀನು ಎತ್ತಕ್ಕಿದ್ದೆ, ಕೈ ಎತ್ತುತ್ತಿದ್ದೆ ಅಲ್ಲ, ನಾನು ಹೊಡೆದ್ಬಿಟ್ಟೆ ಅಂತ. ಸೊ ನಾವು ರಿಯಾಕ್ಟ್ ಮಾಡ್ತೀವಿ. So reaction will lead to repercussions. Reaction ಏನು ಹೇಳ್ತೀವಿ? ಬೈದ್ಬಿಡ್ತೀವಿ, ಬಾಯಿಗೆ ಬಂದಾಗ ಬೈದ್ಬಿಡ್ತೀವಿ. ನೀನು ದನಕ್ಕಾಗಿ, ನೀನು ಯೂಸ್ ಇಲ್ಲ, ನೀನು ಫ್ಯೂಚರ್ ಎಲ್ಲ ಹಿಂಗೆ ಇರ್ತೇನೆ ನಾ. ಇಮ್ಯಾಜಿನ್ 7 year old ಬಾಯ್ಗೆ ನೀನೆಲ್ಲ ಉದ್ಧಾರಣ ಆಗಲ್ಲ, ನೀನು ಹಿಂಗೆ ಹಿಂಗೆ ಹೋಗ್ತೀಯ, ನೀನು ಹೋಗು, ಬರ್ಬಾದಾಗು ಅಂತ ಹೇಳ್ಬಿಡ್ತೀರಾ. ಅವನು ಸಾಯೋ ತನಕ ಮರೆಯಲ್ಲ ಅದು. We think ಹಾಂ, ಸೊ ಆ ರಿಯಾಕ್ಷನ್ ಕೊಡಬಾರ್ದು ನಾವು.
ಅಲ್ವಾ?
ಇದೆಯಾ problem? Okay, 2 minutes, I talk to after 2 minutes, ನನಗೆ ಸ್ವಲ್ಪ ಬಿಟ್ಬಿಡು, it's okay, better than vomiting something nonsense. So ಆ ರಿಯಾಕ್ಷನ್ ಎಷ್ಟು ಕಂಟ್ರೋಲ್ ಮಾಡ್ತೀವೋ, I guarantee you ರೀ, ಅಷ್ಟು ನಿಮ್ಮದು ಮನೆ ವಾತಾವರಣ ಪೇರೆಂಟಿಂಗ್ದು ಬೆಟರ್ ಆಗ್ತಾ ಹೋಗುತ್ತೆ. ನಮ್ಮದು ರಿಯಾಕ್ಷನ್ ರೆಸ್ಪಾನ್ಸ್ ಜಾಸ್ತಿ ಆಗಿದೆ because ನಾವೇ ನುಗ್ಗಿರ್ತೀವಿ ಮೊಬೈಲಲ್ಲಿ. ನಾವೇ ಎಷ್ಟು ಕಮಿಟ್ಮೆಂಟ್ ಮಾಡಿಕೊಂಡು, EMIs ಮಾಡಿಕೊಂಡು, ಅದು ಇದು ಇದು ಮಾಡಿಕೊಂಡು, ಲೋನ್ ತೊಗೊಂಡು, ಎಕ್ಸ್ಟ್ರಾ ಕಮಿಟ್ಮೆಂಟ್ ತೊಗೊಂಡು, ಎಕ್ಸ್ಟ್ರಾ ಬರ್ಡನ್ ಮಾಡಿಕೊಂಡು, we corn tolerate. ನಮಗೆ ಅದು ಕುಯ್ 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 ಬೇಡ. ಇಲ್ಲಾಂದ್ರೆ ಮೊಬೈಲ್ ಕೊಟ್ಟು ಕೂಡಿಸ್ಬಿಡ್ತೀವಿ, TV on ಕೂಡಿಸ್ಬಿಡ್ತೀವಿ. ಏನೋ ಸ್ವಲ್ಪ ಹೇಳಿದ್ರೆ ಮೊಬೈಲ್ ಪಕ್ಕ ಇಟ್ಟು, ಹೇಳಪ್ಪ ಏನಾಗ್ತದೆ ನಿಂಗೆ ಹೇಳು ತೊಂದರೆ, ಟೆಲ್ ಮಿ ಅಂತ ಹೇಳಿ ಕೇಳೋ ಪೇಷನ್ಸ್ ಇಲ್ಲ ನಮ್ಮ ಹತ್ರ. You want to just finish up. So lot of things come back to this only. ನಾವು ನಾವು ನಾನು ನಾನು. ಹಸ್ಬೆಂಡ್ ವೈಫ್ ಬರ್ತಾರೆ ನಮ್ಮ ಹತ್ರ. ಹಸ್ಬೆಂಡ್ ಕೂತ್ಕೊಂಡಿರ್ತಾರೆ, ವೈಫ್ ಪಕ್ಕ ಇರ್ತಾರೆ. ಏನಮ್ಮ, ಏನು ಇವನಿಗೆ ಇದು ಮಾಡಿಸ್ತಿದ್ದೀರಾ, ಫುಡ್ಡಲ್ಲಿ ಏನು ಕೊಡ್ತಾ ಇದ್ದೀರಾ, ಅವು ತಿನ್ನಿಸ್ತಿದ್ದೀರಾ, ಆಮ್ಲೆಟ್ ಎಲ್ಲ ಮೊಟ್ಟೆ ಏನೋ ಕೊಡ್ತಾ ಇದ್ದೀರಾ, ವೆಜಿಟೇಬಲ್ಸ್ ಏನು ಕೊಡ್ತಾ ಇದ್ದೀರಾ? ತಿನ್ನಲ್ಲ ಸರ್ ಅವನು, ಅಮ್ಮ ತಿನ್ನಲ್ಲ ಸರ್, ಎಮ್ಮ ಕೊಡೋದೇ ಇಲ್ಲ ಸರ್. ಹಸ್ಬೆಂಡು, ಸರ್ ಇವ್ರಿಗೆ ಹೇಳಿ ಸರ್, ಇವ್ರಿಗೆ ಕೊಡೋದೇ ಇಲ್ಲ ಸರ್. ಹಾಂ ನೋಡಿ ಸರ್ ಹಿಂಗೆ ಮಾಡ್ತಾರೆ, ನಾನು ಹೇಳಿ ಹೇಳಿ ಸಾಕೈತೆ ಸರ್. ಆಮೇಲೆ ಸರ್ ಏನು ಸರ್ ಇವರು ಬರೇ ಮೊಬೈಲ್ ಇರ್ತಾರೆ ಸರ್ ಇವರು, ಹಾಂ ಹೇಳಿ ಸರ್ ನೀವು ಸ್ವಲ್ಪ ಹೇಳ್ತೀನಿ. ಆಮೇಲೆ 2 ನಿಮಿಷ ನಮ್ಮ ಅಪ್ಪ ಫೋನ್ ತೆಗಿತಾನೆ. ಹಾಂ ರಾಜು ಬರ್ತಾ ಇದ್ದೀನಿ, ಇಲ್ಲೇ ಇದ್ದೀನಿ ಡಾಕ್ಟರ್ ಹತ್ರ. ಹಾಂ ಬರ್ತಾ ಇದ್ದೀನಿ. ಆಮೇಲೆ ನಾನು ಕೇಳ್ತೀನಿ ರಾಜು ಇವರಿಗೆ, ರಾಜು ಫ್ರೆಂಡಿಗೆ, ನೀವೇನು ಸರ್ ಎಲ್ಲಿ ಕೆಲಸ ಮಾಡ್ತೀರಾ? ನಾನು ಇಲ್ಲಿ ಇರ್ತೀನಿ ಸರ್, ಕನ್ಸ್ಟ್ರಕ್ಷನು ಮಾಡ್ಕೊಂಡು ಮನೆಗೆ ಬರ್ತೀನಿ ಸಂಜೆ. ಮನೆಗೆ ಬಂದಮೇಲೆ ನಿಮ್ಮ ಮಕ್ಕಳು ಜೊತೆ ಇರ್ತಿಲ್ಲ ಫುಲ್ಲು? ಹಾಂ ಇರ್ತೀನಿ ಸರ್, ಹಂಗೇನಿಲ್ಲ, ಕೆಲವು ಸಲ ನನ್ನ ಕಾಲ್ ಇರ್ತವೆ. ನೀವು ಟೈಮ್ ಕೊಡ್ತೀರಾ ಸರ್ ಮಗುಗೆ? ಇವ್ರ ಜವಾಬ್ದಾರಿ ಮಾತ್ರ ಅಲ್ಲ, ನೀವು ಬರೀ ಒಬ್ರಿಗೆ ಬ್ಲೇಮ್ ಮಾಡ್ತಾ ಇದ್ದೀರಾ,
ಎಲ್ಲಾನು ಅವ್ರ ವೈಫ್ ಮೇಲೆ ಹಾಕು.
ಅದು ಯಾವ ನ್ಯಾಯ? ಪೇರೆಂಟಿಂಗ್ is ಅವ್ರೊಬ್ಬರ ಜವಾಬ್ದಾರಿನಾ? ಅವರು ಫೋಟೋಸಿಂಥಸಿಸ್ ಮಾಡಿ ಮಗು ಹುಟ್ಟಿದಾರಾ? ಪ್ಲಾಂಟ್ಸ್ ಅಲ್ಲಿ ಹುಟ್ಟುತ್ತಾರಲ್ಲ ಹಂಗೆ ಹಸ್ಬೆಂಡ್ ವೈಫ್ ತಾನೇ ಮಗು ಹುಟ್ಟಿಸಿರೋದು. ಸೊ ನಿಮ್ಮ ಜವಾಬ್ದಾರಿ ಎಲ್ಲ ಹೋಗುತ್ತೆ. ಸೊ ಪೇರೆಂಟಿಂಗಲ್ಲಿ ಹಸ್ಬೆಂಡ್ ವೈಫ್ ಇಬ್ಬರೂ ಸೇರಿ ಬೌಂಡ್ರಿ ಸೆಟ್ ಮಾಡಬೇಕು. ಇಬ್ಬರೂ ಸೇರಿ ಟೀಮ್ ವರ್ಕ್ ಇದ್ರೇ ಆಗದ್ರಿ. ಇಲ್ಲಾಂದ್ರೆ ಒಬ್ಬ ಹೀರೋ ಒಬ್ಬ ವಿಲನ್, ಇದು ನಡೆಯಲ್ಲ.